ಟ್ಯಾಕ್ಸ್ ಟ್ಯಾರಿಫ್ ಮೂಲಕ ಡೊನಾಲ್ಡ್ ಟ್ರಂಪ್ ಜಗತ್ತನ್ನೇ ಎದುರು ಹಾಕಿಕೊಂಡಿದ್ದಾರೆ. ಅದನ್ನ ಮರೆಮಾಚಿ ದೇಶದ ನಾಗರಿಕರನ್ನ ಸಮಾಧಾನಪಡಿಸಲು ಮಸ್ತ್ ಪ್ಲಾನ್ ಒಂದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಟೆಕ್ ದೈತ್ಯರನ್ನ ವೈಟ್ ಹೌಸ್ಗೆ ಆಹ್ವಾನಿಸಿ ನೇಷನ್ ಫಸ್ಟ್ ಅಂತ ಸಂದೇಶವನ್ನ ಸಾರಿದ್ದಾರೆ.
ವಿಶ್ವದ ಹಲವು ದೇಶಗಳಿಗೆ ಟ್ಯಾಕ್ಸ್ ಹೇರಿ ಅಮೆರಿಕ ಪ್ರೆಸಿಡೆಂಟ್ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೇ ಹೊತ್ತಲ್ಲಿ ಅಮೆರಿಕ ಫಸ್ಟ್ ಅನ್ನೋ ಮಂತ್ರ ಜಪಿಸಿದ್ದಾರೆ. ಶ್ವೇತ ಭವನದಲ್ಲಿ ಜಗತ್ತಿನ ಮೋಸ್ಟ್ ಪವರ್ಫುಲ್ ಬಿಸಿನೆಸ್ ಸರದಾರರಿಗೆ ಔತಣಕೂಟ ಏರ್ಪಡಿಸಿ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಅಮೆರಿಕ ಮೂಲದ ದೈತ್ಯ ಕಂಪನಿಗಳಾದ ಸಿಇಒಗಳನ್ನ ಆಹ್ವಾನಿಸಿ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಏನೆಲ್ಲ ಮಾಡಬಹುದು ಅಂತ ಚರ್ಚೆ ನಡೆಸಿದ್ದಾರೆ. ಡಿನ್ನರ್ ಪಾರ್ಟಿಯಲ್ಲಿ ಮೆಟಾ ಸಂಸ್ಥಾಪಕ Mark Zuckerberg, Microsoft founder Bill Gates, Trump ಎಡ ಹಾಗೆ ಬಲಬದಿಯಲ್ಲಿ ಕುಳಿತು ಮಿಂಚಿದ್ರು. ಅಲ್ಲದೆ Apple company CEO Tim Cook, Google CEO Sundar Pichai, Microsoft CEO Satya Nadella ಕೂಡ ಉಪಸ್ಥಿತರಿದ್ದರು. ಅಲ್ಲದೆ ಓಪನ್ ಎಐನ ಸ್ಯಾಮ್ ಅಟ್ಮನ್ ಕೂಡ ಹಾಜರಿದ್ದರು. America president Donald Trump business ದೈತ್ಯರ ಜೊತೆ ಚರ್ಚೆ ನಡೆಸಿದ್ದು ಒಂದ್ ಕಡೆಯಾದ್ರೆ, ವಿಶ್ವದ ನಂಬರ್ 1 ಶ್ರೀಮಂತ ಎಲಾನ್ ಮಸ್ಕ್ ಡಿನ್ನರ್ ಪಾರ್ಟಿಯಿಂದ ದೂರ ಉಳಿದು ಅಚ್ಚರಿಗೆ ಕಾರಣವಾಗಿದ್ದಾರೆ. ಟ್ರಂಪ್ ಔತಣಕೂಟಕ್ಕಿಂತ ವಿಶ್ವದೆಲ್ಲೆಡೆ ಇದು ಹೆಚ್ಚು ಚರ್ಚೆಯ ವಿಷಯವಾಗಿದೆ. ಅಂದಹಾಗೆ ಅಧ್ಯಕ್ಷೀಯ ಚುನಾವಣೆಯ ಬಳಿಕ ಟ್ರಂಪ್ ಮತ್ತು ಎಲಾನ್ ದೂರ ಆಗಿರೋದು ಗೊತ್ತಿರೋ ವಿಚಾರ. ಟ್ರಂಪ್ ಗೆಲ್ಲಿಸೋದಕ್ಕೆ ಮಸ್ಕ್ ಕೋಟಿ ಕೋಟಿ ಡಾಲರ್ ಸುರಿದಿದ್ರು. ಆದ್ರೆ ಡೊನಾಲ್ಡ್ ಎಲಾನ್ ಮಸ್ಕ್ ಬಿಸಿನೆಸ್ಗೆ ಪೂರಕವಾಗಿ ಸ್ಪಂದಿಸದೆ ವಿರೋಧ ಕಟ್ಟಿಕೊಂಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಟ್ರಂಪ್ಗೆ ಸೆಡ್ಡು ಹೊಡೆದಿದ್ದ ಎಲಾನ್ ಮಸ್ಕ್ ಹೊಸ ರಾಜಕೀಯ ಪಕ್ಷವನ್ನೇ ಹುಟ್ಟು ಹಾಕಿದ್ದಾರೆ. ಇದು ಎಲಾನ್ ಮಸ್ಕ್ ಟ್ರಂಪ್ ಔತಣಕೂಟಕ್ಕೆ ಹೋಗದಿರಲು ಕಾರಣವಾಗಿದೆ. ಇನ್ನು ಶ್ವೇತಭವನದ ಡಿನ್ನರ್ ಪಾರ್ಟಿಯಲ್ಲಿ ಟ್ರಂಪ್ ಟೆಕ್ ದಿಗ್ಗಜರಿಗೆ ಎಷ್ಟು ಹೂಡಿಕೆ ಮಾಡ್ತೀರಾ ಅಂತ ಪ್ರಶ್ನೆ ಹಾಕಿದ್ದಾರೆ. ಟ್ರಂಪ್ ಕ್ವೆಶನ್ಗೆ ಟೆಕ್ ದೈತ್ಯರು ಪೂರಕವಾಗಿ ಸ್ಪಂದಿಸಿದ್ದಾರೆ. $600 ಬಿಲಿಯನ್ ಹೂಡಿಕೆ ಮಾಡ್ತೀವಿ ಅಂತ ಮಾರ್ಕ್ ಜುಕರ್ಬರ್ಗ್ ಹಾಗೆ ಟಿಮ್ ಕುಕ್ ಟ್ರಂಪ್ಗೆ ಮಾತು ಕೊಟ್ಟಿದ್ದಾರೆ. ಗೂಗಲ್ ಸಿಇಒ ಸುಂದರ್ ಪಿಚೈ $250 ಬಿಲಿಯನ್ ತೊಡಗಿಸುವುದಾಗಿ ಪ್ರಾಮಿಸ್ ಮಾಡಿದ್ದಾರೆ. ಮೈಕ್ರೋಸಾಫ್ಟ್ ಸಿಇಒ ಸತ್ಯ ನಾಡೆಳ್ಳ $80 ಬಿಲಿಯನ್ ಇನ್ವೆಸ್ಟ್ ಮಾಡುವುದಾಗಿ ಮಾತು ಕೊಟ್ಟಿದ್ದಾರೆ. ಇದರಿಂದ ಟ್ರಂಪ್ ಸಂತುಷ್ಟರಾಗಿ ವೆರಿ ಗುಡ್ ಅಂದಿದ್ದಾರೆ. ಇನ್ನು ಡಿನ್ನರ್ ಪಾರ್ಟಿಯಲ್ಲಿ ಅಮೆರಿಕದ first lady Melania Trump smile ಚೆಲ್ಲಿ ಟೆಕ್ ದೈತ್ಯರನ್ನ welcome ಮಾಡಿದ್ರು. Bureau report, Karnataka news beat, Bengaluru.